ಜನಪದ ಯಾವ್ದು ಬೇಕಾದಂಗ ಹಾಡಲಿ, ನಮ್ದೇನ್ ಅಭ್ಯಂತರ ಇಲ್ಲ.
ಹಾ. ಹೌದು.
ಕರೆ ಆದ್ರ ಮಗ್ಗಲದಾಗ ತಂಗಿ ಅದಾಳ ಅನ್ನುವಂಥದ ಮರತಿಟ್ಟು ಹಾಡೋದಿಲ್ಲತ್ತ.
ಹೌದಾ, ಪರಿಜ್ಞಾನ ಇಟ್ಟು ಹಾಡ್ಬೇಕು.
ಎಚ್ಚರಿಟ್ಟು ಹಾಡಬೇಕಾಗೈತಿ.
ಏ ಹಾಡ್ತಾನ ಅಣ್ಣ, ಶಾಣೆ ಅದಾನ.
ಅದಕ್ಕ ನೋಡಿದಾರ ಪಾವನ ಜಲಮ ಭಂಡಾರ ಒಡೆಯ ನಿನ್ನ ನಾಮ, ನೋಡಿದಾರ ಪಾವನ ಜಲಮ ಹಮ್ಮ ಬಿಟ್ಟ
ಜಲಮ ಅಮ ಬಿಟ್ಟ ಬಾರಿಸಿದಿಮ್ಮ ತಳಮೇಳ ಚೌಗಾಡ ಸಂಭ್ರಮ. ಅಮ ಬಿಟ್ಟ ಬಾರಿಸಿದಿಮ್ಮ ತಳಮೇಳ ಚೌಗಾಡ ಸಂಭ್ರಮ. ಗುಡ್ಡಾದ ಗುಡ್ಡಾದ ಒಡೆಯ ನಿಲ್ಲ ನಾಮ ಅಂದಾರ ಪಾವನ ಜಲಮ. ಮ್ಯಾಟಿ ಒಡೆಯ ನಿನ್ನ ನಾಮ ಅಂದಾರ ಪಾವನ ಜಲಮ.
ಹಮ್ಮ ಬಿಟ್ಟ ಬಾರಿಸಿದೆಮ್ಮ ತಾಳ ಮ್ಯಾಳ ಚೌಗಾಡ ಸಂಭ್ರಮ.
ಸಂಭ್ರಮ.
ಹಮ್ಮ ಬಿಟ್ಟ ಬಾರಿಸಿದೆಮ್ಮ
ಹಲೋ ಹಲೋ.
ತಾಳ ಮ್ಯಾಳ
ಚೌಗಾಡ ಸಂಭ್ರಮ.
ಗುಡ್ಡದ ಒಡೆಯ ನಿನ್ನ ನಾಮ ನೋಡಿದಾರ ಪಾವನ ಜಲಮ.
ಜಲಮ
ಭಂಡಾರ ಒಡೆಯ ನಿನ್ನ
ನಾಮ ನೋಡಿದಾರ ಪಾವನ ಜಲಮ.
ನೋಡಿದಾರ ಪಾವನ ಜಲಮ.
ಅಮ ಬಿಟ್ಟ ಬಾರಿಸಿದಿಮ್ಮ ಮೇಳ ಚೌಗಾಡ ಸಂಭ್ರಮ. ಅಮ ಬಿಟ್ಟ ಬಾರಿಸಿದಿಮ್ಮ ತಾಳಮೇಳ ಚೌಗಾಡ ಸಂಭ್ರಮ. ಗುಡ್ಡಾದ ಗುಡ್ಡಾದ ಒಡೆಯ ನಿನ್ನ ನಾಮ ಅಂದ
ನೋಡಲಾರಪ್ಪ
ಜಲಮ. ಮುಂಬ್ಯಾಟಿ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಮುಮ್ಮೆಟ್ಟಿ ಅನ್ನೋದು ಮುಕ್ತಿಯ ಧಾಮ, ಮಧು ಗೊಂಡ ಮುತ್ಯಾನ ಪುಣ್ಯದ ಆಶ್ರಮ.
ಹಲೋ ಹಲೋ ಆಯ್ತು.
ಏ ಹೋಮದ ಕಂಬಳಿ ನೇಮದ ಬೆತ್ತ ಬಡ್ಕೊಂಡ ಬಂಧನ ಭಂಡಾರ ಭಸ್ಮ. ಸಂಗಟ ಇದ್ದ ಪರಮಾತ್ಮ ನುಡಿತಿದ್ದ ಅವ.
ಅವ ಓಂ ಸೋಮ
ಸಂಗಟ ಇದ್ದ ಪರಮಾತ್ಮ ನುಡಿತಿದ್ದ ಅವ ಓಂ
ಮಹಾತ್ಮ ನುಡಿತಿದ್ದ ಅವ ಓಂ ಸೋಮ.
ಗುಡ್ಡಾದ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲ್ಮ.
ತಾರ ಪಾವನ ಜಲಮ
ಭಂಡಾರ ಒಡೆಯ ನಿನ್ನ ನಾಮ ನುಡಿದ
ನಾಮ ನೋಡಿದಾರ ಪಾವನ ಜಲಮ. ಅಮ ಬಿಟ್ಟ ಬಾರಿ ದಿಮ್ಮ ತಳಮೆ ಚೌಗಾಡ ಸಂಭ್ರಮ.
ಅಮ್ಮ ಬಿಟ್ಟ ಭಾರತ ದಿಮ್ಮ
ತಾಳಮೇಳ ಚೌಗಾಡ ಸಂಭ್ರಮ. ಗುಡ್ಡದ ಗುಡ್ಡದ ಒಡೆಯ ನಿನ್ನ ನಾಮ ಅಂದಾರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ ನುಡಿದಾರ
ಓಹೋ
ಪಾವನ ಜಲಮ.
ಮುಮ್ಮೆಟ್ಟಿ ಅನ್ನೋದು ಮುಕ್ತಿಯ ಧಾಮ ಮಧುಗೊಂಡ ಮುತ್ಯಾನ ಪುಣ್ಯದ ಆಶ್ರಮ.
ಪುಣ್ಯದ ಆಶ್ರಮ.
ಏ ಹೋಮದ ಕಂಬಳಿ ನೇಮದ ಬೆತ್ತ ಬಡ್ಕೊಂಡ ಬಂಧನ ಭಂಡಾರ ಭಸ್ಮ.
ಭಸ್ಮ
ಸಂಗಾಟ ಇದ್ದ ಪರಮಾತ್ಮ ನುಡಿತಿದ್ದ ಅವ ಓಮ.
ಅವ ಓಂ ಸೋಮ ಸಂಗಾಟ ಇದ್ದ ಪರಮಾತ್ಮ ನುಡಿತಿದ್ದ ಅವ ಓಂ ಸೋಮ.
ಸಂಗಾಟ ಇದ್ದ ನುಡಿತಿದ್ದ ಅವ ಗುಡ್ಡಾದ ಒಡೆಯ ನಿನ್ನ ನಾಮ ನುಡಿದಾರ ಪಾವನ ಜಲಮ.
ಜಲಮ
ಭಂಡಾರ ಒಡೆಯ ನಿನ್ನ ನಾಮ ನುಡಿದ.
ನೋಡಿದಾರ ಪಾವನ ಜಲಮ. ಅಮ ಬಿಟ್ಟ ಬಾರಿ ಚಿದಿಮ್ಮ ತಳ ಮೇಳ ಚುಗಾಡ ಸಂಭ್ರಮ. ಅಮ ಬಿಟ್ಟ ಬಾರಿ ಚಿದಿಮ್ಮ ತಳ ಮೇಳ ಚುಗಾಡ ಸಂಭ್ರಮ.
ಏ ಹೋ.
ಒಡ್ಡದ ಒಡೆಯ ನಿನ್ನ ನಾಮ ಅಂದಾರಯನಗ ಪ್ರೇಮ.
ಗುಡ್ಡದ ಒಡೆಯ ನಿನ್ನ ನಾಮ ನೋಡದಾರ ಪಾವನ ಜಲಮ.
ನೋಡಿದಾರ
ನಾ ಅಂತ ಬಂದವಾಗ ಮಾಡಿದೆ ನರ್ಮ, ನಂಬಿ ಬಂದ ಭಕ್ತಗೆಟ್ಟಿ ಆರಮ.
ಆರಮ.
ಏ ಕೆಟ್ಟ ಕೆಟ್ಟ ಕಲಿಯುಗ ಕೂಡ್ಯಾದ ಕರ್ಮ, ಕೈ ಮುಗದ ಹೇಳುತ್ತೇನೆ ಹಿಡಿಯಾರಿ ಧರ್ಮ.
ಧರ್ಮ.
ನಾಗರಾಯ ಗೌಡ ಎತ್ತ ಹೊಮ್ಮ ತಿಳಿಲಿಲ್ಲ ಸಿದ್ಧಾರ ಮರ್ಮ.
ಮರ್ಮ ನಾಗರಾಯ ಗೌಡಯಂತ ಹುಮ್ಮ ತಿಳಿಲಿಲ್ಲ ಸೆತ್ತಾರ ಮರ್ಮ.
ನಾಗರಾಯ ಗೌಡ ಕೊಡ್ಡಾದ ಒಡೆಯ ನಿನ್ನ ನಾಮ ನೋಡಿದಾರ ಪಾವನ ಜಲಮ.
ಪಾವನ ಜಲಮ
ಭಂಡಾರ ಒಡೆಯ ನಿನ್ನ ನಾಮ ನೋಡಿದ
ನೋಡಿದಾರ ಪಾವನ ಜಲಮ. ಅಮ ಬಿಟ್ಟ ಬಾರಿ ಚಿದಿಮ್ಮ ತಳಮೇಳ ಚುಗಾಡ ಸಂಭ್ರಮ.
ಜಲಮ.
ಅಮ್ಮ ಬಿಟ್ಟ ಬಾರಿ ಚಿದಿಮ್ಮ ತಳಮೇಳ ಚುಗಾಡ ಸಂಭ್ರಮ.
ಹೇ ಹೇ.
ಗುಡ್ಡದ ಒಡೆಯ ನಿನ್ನ ನಾಮ ಅಂದಾರಯನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ ಅರ ಪಾವನ ಜಲಮ.
ಶಿವಪುರ ಹಟ್ಟ್ಯಾಗ ಬಡವಿನ ಲಮ್ಮಳ ಸಂಸಾರ ಸಾಗಿತ್ತ ಬಾಳ ಸುಗ.
ಸುಗಮ.
ಏ ನಾಗರಾಯ ಗೌಡಗ ಬಂತು ಟಾಯಮ್ಮ, ದೇವರ ಹೇಳ್ತಾಳ ಕೇಳ್ರಿ ಪಾತಿಮ.
ಕೇಳ್ರಿ ಪಾತಿಮಾ.
ಜಡಿ ಕೂಸನ ಕಡದಾರ ಅಮ್ಮ ನಿನಗ ಆಗುದಿಲ್ಲ ಏನ.
ಇಲ್ಲ ಎನಕಮ್ಮ ಜಡಿ ಕೂಸಿ ಕಡದವರವಮ್ಮ ಆಗುದ ಏನಕಮ್ಮ.
ಜಡಿ ಕೂಸಿನ ಕಡದಾರ ಅಮ್ಮ ನಿನಗ ಆಗುದಿಲ್ಲ ಏನ. ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಕಿತ್ತೆಗೇನಿಲ್ಲ ಯಾಂಗನೆಲ್ಲ ಪರಲೆ.
ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಅಮ್ಮ ಬಿಟ್ಟ ಬಾರಿ ದಿಮ್ಮ ತಳಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರಿ ಚಿದಿಮ್ಮ ತಳಮೇಳ ಚೌಗಾಡ ಸಂಭ್ರಮ. ಗುಡ್ಡಾದ ಒಡೆಯ ನಿನ್ನ ನಾಮ ಅಂದಾರಯನಗ ಪ್ರೇಮ ಭಂಡಾರ ಒಡೆಯ ನಿನ್ನ ನಾಮ.
ಓಹೋ.
ಸುಂದರಯನಗ ಪ್ರಣವ.
ಶಿವಪುರ ಹಟ್ಟ್ಯಾಗ ಬಡವಿನ ಲಮ್ಮಳ ಸಂಸಾರ ಸಾಗಿತ್ ಬಾಳ ಸುಗಮ.
ಸುಗಮ.
ಏ ನಾಗರಾಯ ಗೌಡಗ ಬಂತು ಟಾಯಮ, ದೇವರ ಹೇಳತಾಳ ಕೇಳ್ರಿ
ಫಾತಿಮಾ.
ಜಡಿ ಕೂಸಿನ ಕಡದಾರ ಅಮ್ಮ, ನಿನಗ ಆಗುದಿಲ್ಲ ಎಣಕಮ್ಮ. ಜಡಿ ಕೂಸಿನ ಕಡದಾರ ಅಮ್ಮ,
ಆಗುದಿಲ್ಲ ಎನಕಮ್ಮ.
ಆಗುದಿಲ್ಲ ಎಣ ಗುಡ್ಡಾದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ. ಭಂಡಾರ ಒಡೆಯ ನಿನ್ನ ನಾಮ,
ನೋಡಿದಾರ ಪಾವನ ಜಲಮ.
ಅಮ್ಮ ಬಿಟ್ಟ
ತಾಳ ಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರಿ ಚಿದ್ದಿಮ್ಮ.
ತಳ ಮೇಳ ಚೌಗಾಡ ಸಂಭ್ರಮ.
ಗುಡ್ಡಾದ ಒಡೆಯ ನಿನ್ನ ನಾಮ, ಅಂದಾರ ಎನ್ನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ,
ನೋಡದಾರ ಪಾವನ ಜಲಮ.
ಗೌಡನ ತಲೆಯ ಆಗಿ ಚಕ್ರಮ, ಜಡಿ ಕುಸಿನ ಕಡದ ಒಗದಾನ ಗುಮ್ಮ. ಏ ಬಡವಿನಲ್ಲಮ್ಮಗ ಮೈಯಂತ ಜುಮ್ಮ, ಗುಡ್ಡದ ಮುತ್ಯಾಗ ನೆಟಗಾದು ರೋಮ. ಅಳತಾಳ ತಾಳ ಅಳತಾಳ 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 ಬಿಟ್ಟ ಬಿಟ್ಟ ದಮ್ಮ, ಹಣೆ ಬಾರ
ಎಂತಾದ ಬ್ರಹ್ಮ.
ಅಳತಾಳ ಬಿಟ್ಟ ಬಿಟ್ಟ ದಮ್ಮ, ಹಣೆ ಬಾರ
ಎಂತಾದ ಬ್ರಹ್ಮ.
ಗುಡ್ಡಾದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ. ಪಾಂಡಾರ ಒಡೆಯ ನಿನ್ನ ನಾಮ,
ನೋಡಿದಾರ ಪಾವನ ಜಲಮ. ಅಮ್ಮ ಬಿಟ್ಟ ಬಾರಿ ಚಿದಿಮ್ಮ, ತಳ ಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರಿ ಚಿದಿಮ್ಮ, ತಳ ಮೇಳ ಚೌಗಾಡ ಸಂಭ್ರಮ. ಗುಡ್ಡಾದ ಒಡೆಯ ನಿನ್ನ ನಾಮ,
ಅಂದಾರಯನಗ ಪ್ರೇಮ. ಗುಡ್ಡಾದ ಒಡೆಯ ನಿನ್ನ ನಾಮ, ನೋಡದಾರ
ಪಾವನ ಜಲಮ.
ಶಿವಪುರ ಹಟ್ಟ್ಯಾಗ ಬಡವಿನ ಲಮ್ಮಳ ಸಂಸಾರ ಸಾಯತ್ ಬಾಳ ಸುಗಮ.
ಗೌಡನ ತಲೆಯ ಆಗಿ ಚಕ್ರಮ, ಜಡಿ ಕುಸಿನ ಕಡದ ಒಗದಾನ ಗೊಮ್ಮ. ಅಳತಾಳ ಬಿಟ್ಟ ಬಿಟ್ಟ ದಮ್ಮ, ಹಣೆ ಬಾರ ಎಂತಾದ ಬ್ರಹ್ಮ.
ಎಂತಾದ ಬ್ರಹ್ಮ
ಅಳತಾಳ ಬಿಟ್ಟ ಬಿಟ್ಟ ದಮ್ಮ, ಹಣೆ ಬಾರ
ಹಣೆ ಬಾರ ಎಂತಾದ ಬ್ರಹ್ಮ.
ಕೊಡ್ಡಾದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ನಾಮ ದಾರಯನಗ
ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಒಡೆಯ ನಿನ್ನ ನಾಮ ದಾರ ಪಾವನ ಜಲಮ. ಅಮ ಬಿಟ್ಟ ಬಾರಿ ದಿಮ್ಮ ತಳಮೇಳ ಚೌಗಾಡ ಸಂಭ್ರಮ.
ಏ ಹೇ
ಅಮ ಬಿಟ್ಟ ಬಾರಿ ದಿಮ್ಮ ತಳ ಚೇಳ ಚೌಗಾಡ ಸಂಭ್ರಮ. ಒಟ್ಟಾದ ಒಡೆಯ ನಿನ್ನ ನಾಮ ಅಂದ
ಅಂದಾರಯನಗ ಪ್ರೇಮ ಭಂಡಾರವಡಿಯ ನಿನ್ನ ನಾಮ ನೋಡದಾರ ಪಾವನ ಜಲಮ.
ಮಾನುಳ್ಳವರ ಮನೆಗೆ ಬಂದಣ ಮಹಾತ್ಮ, ಊಟಕ್ಕೆ ಬೇಡಿ ಕುಂತಣ ಮುದ್ದಮ.
ಮೊತ್ತಮ.
ಏ ಬಡವಿನ ಲಮ್ಮಳು ಹಾಕಿ ಪ್ರಣಾಮ, ಕೂಸಿನ ಕಳ್ಕೊಂಡು ಕುಂತೀನಿ ಸುಮ್ಮ.
ಇಲ್ಲಿ ಸುಮ್ಮ
ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಕರೆದಾರವಮ್ಮ, ಬರ್ತಾನ ನಿನ್ನ ಮಗ ರಾಮ.
ಮಾಡಿ ಕೈ ತಾನ ನಿನ್ನ ಮಗ ರಾಮ.
ಕೈ ಮಾಡಿ ಕರೆದಾರವಮ್ಮ, ಬರ್ತಾನ
ಕೈ ಮಾಡಿ ಕರೆದಾರವಮ್ಮ ಬರ್ತಾನ ನಿನ್ನ ಮಗ ರಾಮ.
ಹೊಡ್ಡಾಳ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ದಾರ ಪಾವನ ಜಲಮ
ಭಂಡಾರ ಒಡೆಯ ನಿನ್ನ ನಾಮ,
ನೋಡಿದಾರ ಪಾವನ ಜಲಮ. ಅಮ ಬಿಟ್ಟ ಬಾರೆ ಚಿದಿಮ್ಮ ತಳ ಮೇಳ ಚೌಗಾಡ ಸಂಭ್ರಮ.
ಜಲಮ.
ಅಮ ಬಿಟ್ಟ ಬಾರಿ ಚಿದಿಮ್ಮ ತಳ ಮೇಳ ಚೌಗಾಡ ಸಂಭ್ರಮ.
ಏ ಹೇ
ಕೋಟ
ಒಟ್ಟಾದ ಒಡೆಯ ನಿನ್ನ ನಾಮ
ಅಂದಾರಯನಗ ಪ್ರೇಮ
ಮ್ಯಾಟಿ ಒಡೆಯ ನಿನ್ನ ನಾಮ.
ನೋಡದಾರ ಪಾವನ ಜಲಮ.
ಯಾಕೆ ತರ್ಬದ್ರಿ ಅವ ಗಾಡಿ?
ಅದಕ್ಕ ಮಲ್ಲು ಅಣ್ಣ, ಆ ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಬಲ್ಲಂತವ್ರು ಒಂದು ಮಾತು ಹೇಳ್ಯಾರ.
ಹೌದು, ಏನ್ ಹೇಳ್ಯಾರ ಮಾತಾ?
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದು
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ.
ಹೌದು
ಕುರುಬನಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ.
ಹೌದು ಹೌದು
ನೂರ ಮತಕ್ಕಿಂತ ಹಾಲು ಮತ ಶ್ರೇಷ್ಠ ಸರ್ವಜ್ಞ ಅಂತ ಹೇಳಿದರು.
ಹೌದು ಹೌದಾ? ಹಿಂಗಂದ್ರೆ ಏನ್ರಿವ?
ಅದಕ್ಕ ಯಾಕಪ್ಪ ಅಂತಂದ್ರ ಹಿಂಗಂದ್ರ ಏನ ಮಲ್ಲಣ್ಣ?
ಹಾ, ಏನ್ರಿ?
ಅಂಬಲಿ ಅಂತ ಊಟಿಲ್ಲ, ಕಂಬಳಿ ಅಂತ ಹೊದಿಕಿಲ್ಲ ಅಂತೇಳಿ ಯಾಕ ಹಿರಿಯರು ಹೇಳ್ಯಾರಪ್ಪ ಅಂತಂದ್ರ, ಇವತ್ತು ನೀ ಖಾನಾವಳಿ ಒಳಗ ಧಾಬಾದೊಳಗ ಹೋಗಿ ಊಟ ಮಾಡಿ ಬಾ,
ಯಾಕೆ ಹೇಳ್ಯಾರಿ? ಬೇಕಾದ ಊಟ ಮಾಡು,
ಕರೆ ಆದ್ರ ಅಂಬಲಿ ಹಂಗ ಊಟ ಆಗುದಿಲ್ಲ ಅಂತ ಹೇಳ್ಯಾರ.
ಅಂಬ್ಲಿ ಊಟದಾಗ ಯಾವ ಊಟ ಆಗಂಗಿಲ್ಲ.
ಚಳಿಗಾಲದೊಳಗ ಬೆಡ್ಸಿಟ್ಟು ಮ್ಯಾಲ ಬೆಡ್ಸಿಟ್ಟು ಹೊಚ್ಕೊಂಡು ಮಣಕೋ, ಕರೆ ಆದ್ರ ಕಂಬಳಿ ಹಂಗ ಆಗುದಿಲ್ಲ ಅಂತ ಹೇಳ್ಯಾರ.
ಹಾ. ಹೌದೌದು.
ಅದಕ್ಕ 100 ಮತಕ್ಕಿಂತ ಹಾಲು ಮತ ಶ್ರೇಷ್ಠ ಸರ್ವಜ್ಞ ಅಂತ ಹೇಳಿದರು.
ಹೌದೌದು.
ಅದಕ್ಕ ಆ ಮಲ್ಲು ಅಣ್ಣ ಆ ಯಾಕಪ್ಪ ಅಂತಂದ್ರ ಈ ಗ್ರಾಮದಲ್ಲಿ,
ಏನಾಯ್ತ್ರಿ? ಹೌದು, ಮೈದರ್ಗಿ ಗ್ರಾಮದಲ್ಲಿ
ನೆರೆ ಹೊರಿ ಹಳ್ಳಿನಿಂದ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಬಂದಿರತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಶರಣ ಸಂತರಿಗೂ, ಜಟ ಮಟ್ಟದವರಿಗೂ, ಯಾವ ತಾಯಿ ಕೆಂಚನಂತ ತಾಯಿ ಬಳಗಕ್ಕೂ, ತಂದೆ ಬರ್ಮನಂತ ತಂದೆ ಬಳಗಕ್ಕೂ, ನಮ್ಮ ವೀರ ಶೂರ ಸಂಗೊಳ್ಳಿ ರಾಯಣ್ಣನಂತ ಅಣ್ಣನ ಬಳಗಕ್ಕೂ ಕೂಡ.
ಹೌದು. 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 ಹೌದಾ. ಹೌದಾ.
ಅದಕ್ಕ ಮಲ್ಲು ಅಣ್ಣ, ಯಾವ
ಹಾ. ಹಾ, ಕಲಬುರ್ಗಿ ಮೇಳದಿಂದ,
ಕಲಬುರ್ಗಿ ಸಂಘದ ವತಿಯಿಂದ.
ಹೌದು.
ಅಷ್ಟೇ ಅಲ್ಲ ತಮ್ಮ, ಹಳ್ಳಿ ಒಳಗೆ ಇರುವಂತ ಸುದ್ದಿ ದಿಲ್ಲಿಗೆ ಹೋಗಿ ಮುಟ್ಸುವಂತ, ಹಳ್ಳಿ ಒಳಗಿನ ಸುದ್ದಿ ದಿಲ್ಲಿಗೆ ಹೋಗಿ ಮುಟ್ಸುವಂತ ಕಲಾವಿದರು ಯಾರಾದ್ರೂ ಇದ್ರಪ್ಪ ಅಂತಂದ್ರ ಅವರು ನಮ್ಮ ಯೂಟ್ಯೂಬ್ ಅಣ್ಣಗಳು ಅಂತ ಸಭಾದೊಳಗೆ ಕೈ ಎತ್ತಿ ಹೇಳ್ತೀನಿ.
ಹೌದು. ಹೌದು. ಹಾ. ಹಾ ಹಾ. ಹೌದೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಎಲ್ಲಾ ನನ್ನ ಅಣ್ಣನ ಬಳಗಕ್ಕೂ, ಅಪ್ಪನ ಬಳಗಕ್ಕ, ಅವ್ವನ ಬಳಗಕ್ಕ ಅಡ್ಡಾಡಿ ಕಾಲ್ ಹಿಡಿದು ನಮಸ್ಕಾರ ಮಾಡೋದ್ರೊಳಗ ಟೈಮ್ ಬಾಳಕತ್ತ ತಿಳ್ಕೊಂಡು
ಹಾ. ಹೌದು. ಹೊತ್ತ ಮುಣುಗ್ತದ ಯವ್ವ.
ಈ ಮೈಕ್ ನಿಮ್ಮ ಪಾದ ಹತ್ರ ನಾ ಇಲ್ಲಿದ ನಮಸ್ಕಾರ ಸಲ್ಲಿಸ್ತೀನಿ.
ಹೌದು ಹೌದು.
ಅದಕ್ಕೆ ಮಲ್ಲು ಅಣ್ಣ, ಈಗಾಗಲೇ ಸರ್ಜೋಡಿ ಕಲಾವಂತರ ಪುಣ್ಣು ಅಣ್ಣಾರ ಬಹಳ ಚಂದ ಮಾತಾಡಿ ಬಹಳ ಚಂದ ಹಾಡಿ ಹೋದ್ರು.
ಹಾ. ಬಾಳ ಚಂದ ಹಾಡಿ ಹೋದ್ರ ಅವರು.
ಈ ಊರೊಳಗೆ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಕೂಡ್ಸ್ಯಾರ ಮಲ್ಲು ಅಣ್ಣ.
ಹೌದೌದು, ಬಾಳ ಬಿರ್ಸು ಕುಡ್ಯಾರ.
ಹೌದಿಲ್ಲ?
ಹೌದು.
ಬಹಳ ಬಿರುಸು ಕೂಡಿಸ್ಯಾರ.
ಹೌದು.
ನಮ್ಮ ಪುಂಡು ಅಣ್ಣಾಗ ಒಂದು ಮಾತು, ವಿನಂತಿ ಮಾತ.
ಏನ್ರಿ ಮಾತ?
ಇವತ್ತು ನಮ್ಮ ಅಣ್ಣ ಯಾವ ಜಾನಪದ ಬೇಕಾದ್ರ ಹಾಡ್ಲಿ,
ಬೇಕಾದ ಜಾನಪದ ಹಾಡ್ಲಿ.
ಹೌದಿಲ್ಲ?
ನಾ ಹಾಡಂಗಿಲ್ಲ ಮತ್ತ.
ಅದಕ್ಕ ಆ ಜಾನಪದ ಯಾವ್ದು ಬೇಕಾದಂಗ ಹಾಡ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ.
ಹಾ. ಹೌದು.
ಕರೆ ಆದ್ರ ಮಗ್ಗಲದಾಗ ತಂಗಿ ಅದಾಳ ಅನ್ನುವಂಥದ ಮರತಿಟ್ಟು ಹಾಡುದಿಲ್ಲ ಅತ್ತ.
ಹೌದಾ, ಪರಿಜ್ಞಾನ ಇಟ್ಟು ಹಾಡ್ಬೇಕು.
ಎಚ್ಚರಿಟ್ಟು ಹಾಡಬೇಕಾಗೈತಿ.
ಏ ಹಾಡ್ತಾನ ಅಣ್ಣ, ಶಾಣೆ ಅದಾನ.
ಅದಕ್ಕ ಮಲ್ಲು ಅಣ್ಣ, ಈಗಾಗ್ಲೇ ಹೆಣ್ಣಿನ ಪಾರ್ಟಿ, ಗಂಡಿನ ಪಾರ್ಟಿ
ಹೌದು. ಹೌದು, ನಮಗ ಹೆಣ್ಣಿನ ಪಾರ್ಟಿ ಅದ, ಇದು ನಮ್ಮ ಬಳಗಿದೆ ಅಲ್ಲ ಮುಂದೆ ಕೂತಿದ್ದು.
ವಿಷಯ ಇಟ್ಟು ಹೋಗ್ಯಾರ.
ಇದು
ನಮ್ಮ ಅವ್ವನ ಬಳಗ ಬಹಳ ಚಂದ ಕೂತೈತಿ ಮಲ್ಲು ಅಣ್ಣ.
ಹೆಂಗ್ ಕೂತಾರವ ಇವ್ರು?
ನಮ್ಮ ಅವ್ವನ ಬಳಗ ಹೆಂಗ ಕೂತಾರ, ಹೆಂಗ ಕಾಣಾಕತ್ತಾರಪ್ಪ ಅಂತಂದ್ರ, ತಲೆ ತುಂಬ ಸೆರಗ ಬಂಡಾರ ಹನಿ ಮ್ಯಾಗ ತಲೆ ತುಂಬ ಸೆರಗ ಬಂಡಾರ ಹನಿ ಮ್ಯಾಗ, ಕೈಯಾಗ ಹಸಿರು ಬಳಿ, ಸೇಮ ಗುಡ್ಡಾಪುರ ದಾನಮ್ಮ ಗತ್ತರಿಗೆ ಬಾಗಮ್ಮ ಸೌದತ್ತಿ ಎಲ್ಲಮ್ಮ ಕೂತಂಗ್ ಕೂತಾರೋ ನಮ್ಮ ಅವ್ವನ ಬಳಗದವ್ರು ಇವತ್ತಿಲ್ಲಿ.
ಹೆಂಗ ಕಾಣಕತ್ತಾರ? ಹಚ್ಕೊಂಡು, ಅಡೇ ಹೌದಾ, ಗತ್ರಿಗೆ ಭಾಗ ಮೇನ್ ಚಸ್ಮಾ ಹಾಕೊಂಡು ಕೂತಿದ್ಳೇನು?
ಗುಡ್ಡಾಪುರದ ನಮ್ಮ ಕುರ್ಚಿ ಮ್ಯಾಗ ಕೂತಿದ್ರೇನು?
ಮಲ್ಲು ಅಣ್ಣ,
ಇಲ್ಲಿ ಯಾರು ನೋಡ್ರಿ, ಮೂರು ಮಂದಿ ಗತ್ರಿಗೆ ಬಾಗಮ್ಮ, ಗುಡ್ಡಾಪುರ ದಾನಮ್ಮ, ಸೌದತ್ತಿ ಎಲ್ಲಮ್ಮ, ಮೂರು ಮಂದಿಗೆ ನಂಬರ್ ಬಂದದ.
ಮಲ್ಲು ಅಣ್ಣ, ಆ ಹೆಣ್ಣು ಮಕ್ಕಳಿಗೆ ಬಾಳ ಹೀಯಾಳಿಸಿ ಮಾತಾಡಬೇಡ.
ಚಸ್ಮಾ. ಆಹಾ.
ಯಾಕಪ್ಪ ಅಂತಂದ್ರ ಹೆಣ್ಣು ಮಕ್ಕಳು ಎಲ್ಲಾದ್ರದಾಗ ಫಸ್ಟ್ ಅದಾರ ಗೊತ್ತೈತಿಲ್ಲ ನಿನಗ?
ಹೌದೌದು, ಎಲ್ಲಾದ್ರಾಗ ಮುಂದ ಅದಾರವ.
ಯಾವ್ದ್ರದಾಗ ಮುಂದದಾರ ಕೇಳ.
ಯಾದ್ರಾಗವ?
ಬರೇ ಒಂದು ಆಧಾರ್ ಕಾರ್ಡ್ ಹೋಗಿ ಬಸ್ ಇದ್ರೊಳಗ ಬಸ್ನ್ಯಾಗ ತೋರ್ಸಿದ್ರಂದ್ರ ಟಿಕೆಟ್ ಫ್ರೀ ಕೊಡ್ತಾರ.
ನಾವು ತೋರ್ಸಿದ್ರೆ ಕೆಡಿ ಬಾಕ್ ಬಾಕ್ ವಾದ ತಳಗಿಳಿಸ್ತಾರ.
ಮಲ್ಲು ಅಣ್ಣ, ಮತ್ತ ಅಟ್ಟೆ ಅಲ್ಲ, ತಿಂಗಳ 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ರೊಕ್ಕ ಬಿಟ್ಟಾರ.
ಹ್ಮ್. ಹೌದು. ಬೆಟ್ಟಾರ್ಯವ. ಆಧಾರ್ ರೊಕ್ಕ ನಿಮ್ಮ ಅಕೌಂಟಿಗೆ 2000 ರೂಪಾಯಿ ಹಾಕುದ ತಿಂಗಳ ನಮ್ಮ ಅಕೌಂಟಿಗೆ ಹಾಕಿದ್ರ
ಏನಾತಿತ್ತು ಮಲ್ಲು ಅಣ್ಣ?
ಏನ್ ಹಾಕಿತ್ತು? ಚಂಜಾಗನ ಒಂದೊಂದು ಕಂಬ ಇಳಿಸ್ತಿದೆವು.
ಮಲ್ಲು ಅಣ್ಣ,
ಫುಲ್ಲಾಗಿ ಹಿಂಗ್ ಜೋಲಿ ಹೊಡ್ಕೊ ತಿಪ್ಪಿಯಾಗಿ ಬಿದ್ದು ಗಟ್ಟಾರ್ದ ಬಿದ್ದು ಹೆಂಡ್ರ ಮಕ್ಳು ಕೂಡ ಜಗಳ ತೆಗಿದ.
ಮಲ್ಲು ಅಣ್ಣ, ಅದ್ ನಮಗ ಬಿಡು 2000 ರೂಪಾಯಿ ಜಾರ್ ಕರ್ತ, ನಿಮಗ ಬಿಟ್ಟಿದ್ರಂದ್ರ ಏನಾಕಿತ್ತು ಗೊತ್ತೇನ?
ಹಾ. ಏನ್ ಹಾಕಿತ್ತವ?
ಕಂಬ ಇಳಿಸಿ ಇಳಿಸಿ ಊರ ಮುಂದೆ ಎಟ್ಟು ಗದಿಗೆ ಕಟ್ಕೋತಿದ್ರಿ ಯಾರಿಗ್ ಗೊತ್ತು ನೀವು?
ಹೌದಾ? ಊರಾಗ ಗಂಡ ಮಕ್ಳು ಇರ್ತಿದಿಲ್ಲ, ಒಟ್ಟು ಊರ್ ಹೊರಗ ಗದ್ಗಿನಿ. ಓಂ ನಮಃ ಶಿವಾಯ.
ಅದಕ್ಕ ಮಲ್ಲು ಅಣ್ಣ, ಅವ್ವ ಅನ್ಬೋದ ತಿಂಗಳ 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ರೊಕ್ಕ ಬಿಟ್ಟಾರ.
ಹಾ. ಬೆಟ್ಟಾರ್.
ಯಾಕಪ್ಪ ಅಂತಂದ್ರ ಹೆಣ್ಣು ಮಕ್ಕಳ ಫಸ್ಟ್ ಅದಾರ ಅಂತ ಹೇಳಿ ಬಿಟ್ಟಾರ.
ಹೌದೌದು, ಎಲ್ಲಾದ್ರ ಫಸ್ಟ್ ಇವ್ರು ಗೃಹಲಕ್ಷ್ಮಿ ರೊಕ್ಕ ತಗೊಳಕ್ ಒಂದ್ ತಿಂಗಳ ಕಮ್ಮು ಬಿಡ್ಲಿಕ್ಕಂದ್ರ ನಾ ಮುಂದು ನೀ ಮುಂದು, ನೀ ಮುಂದು ನಾ ಮುಂದು.
ಹಾ ಮಲ್ಲು ಅಣ್ಣ, ಅಷ್ಟೇ ಅಲ್ಲ ಮಲ್ಲು ಅಣ್ಣ, ಫಸ್ಟಿಗೆ RCB cup ಹೊಡೆದವ್ರನು ಹೆಣ್ಮಕ್ಳ ಕಪ್ ಹೊಡೆದಾರ.
ಹೌದು. ಹಾ, ಏನ್ರಿ? ಯಾ ಚಾಕಪ್ಪ?
ಚಾಕಪ್ಪಲ್ಲು RCB cup.
RCB cup ಏನು?
ಹಾ, ಅದಕ್ಕೆ ಮಲ್ಲು ಅಣ್ಣ, ಆ ಇರ್ಲಿ, ಬಾಳೆನ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜ ಆಗೋದು ಬೇಡ.
ಹ್ಞೂ. ಹೌದು. ಹೌದು.
ಆ ಇಚ್ಚಕ ಅಣ್ಣನ ಬಳಗ ಕೂಡ್ಯದ, ಅವ್ವನ ಬಳಗನು ಬಹಳ ಚಂದ ಕೂಡ್ಯದ.
ಹಾ ಹಾ. ಕೂಡ್ಯಾದ ಕೂಡ್ಯಾದ.
ಹಲೋ.
ಆ ಅಲ್ಲಿ ಇದ್ದಿರ್ತಕ್ಕಂತ ಅಪ್ಪನ ಬಳಗಕ್ಕ ಅಣಬಳಗದ ಹಾಡು ಬೇಕಾಗ್ಯಾವ, ಅವ್ವನ ಬಳಗಕ್ಕ ಹೆಣ್ಣು ಮಕ್ಕಳ ಮೇಲೆ ಹಾಡು ಬೇಕಾಗ್ಯಾವ.
ಹೌದು. ಬೇಕಾಗ್ಯದ.
ಅಚ್ಚಕಿಚ್ಚಕ ಏನ್ ನಿಂತಾರಲ್ಲ ನಮ್ಮ ಅಣ್ಣಗೋಳ,
ಇವ್ರಿಗೆ ಜಾನಪದ ಬೇಕಾಗ್ಯದ.
ಇವರಿಗೆ ಜಾನಪದ ಬೇಕಾಗ್ಯಾವ.
ಗಿಚ್ಚಿ ಗಿಲಿಗಿಲಿ. ಹಾ, ಏನು ಕುಣುತ ಏನು ಕುಣುತ. ಹ್ಞೂ ಹ್ಞೂ ಹ್ಞೂ.
ಅದಕ್ಕ ಆ ಇರ್ಲಿ ಮಲ್ಲು ಅಣ್ಣ, ಆ ಜಾನಪದ ಹೆಂಗ ಕೇಳ,
ಹೌದು ಹೌದು. ಹಾ, ಹೆಂಗ್ರಿವ?
ಈ ಚಾಲ ದಾಟಿ ಯಾವ್ದ ಕೇಳ ಮಲ್ಲು ಅಣ್ಣ.
ಹಾ, ಬರ್ಲಿ ಬರ್ಲಿ.
ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬೋಲೋರ ತರ್ತೀನಿ ತಿಂಡಿಯ ಮ್ಯಾಲ.
ತಿಂಡಿಯ ಮ್ಯಾಲ
ಏ ನಿಮ್ಮವ್ವ, ಏ ನಿಮ್ಮವ್ವ ನನಗ ಅಂತಾಳ ಮಳ್ಳ, ನಿಮ್ಮಪ್ಪಗ ಕೊಡುವಂಗ ಬೀಳ್ತೀನಿ ಸಾಲ. ಮನೆಯವರ ಮಾತು ಕೇಳಿಕೊಂಡೆ ಗೆಳೆಯನ ದೂರ ಮಾಡ, ಮನೆಯವರ ಮಾತು ಕೇಳಿಕೊಂಡೆ ಗೆಳೆಯನ ದೂರ
ಮಾಡಿಕೊಂಡೆ.
ದೂರ ಮಾಡಿಕೊಂಡೆ.
ಏ ನನ್ನ ಪಾತರಗೆತ್ತಿ ನಿನ್ನ ಯಾಂಗ ನೆನಪರಲಿ, ನೀ ನನ್ನ ಪಾತರಗೆತ್ತಿ ನಿನ್ನ ಯಾಂಗ
ಯಾಂಗ ನೆನಪರಲೆ ನನ್ನ ಪಾತರಗಿತ್ತಿ ನಿನ್ನ ಯಾಂಗ ನೆನಪರಲೆ. ಅಮ್ಮ ಬಿಟ್ಟ ಬಾರೆ ಚಿದಿಮ್ಮ ತಳ ಮೇಲ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರೆ ಚಿದಿಮ್ಮ ತಳ ಮೇಲ ಚೌಗಾಡ ಸಂಭ್ರಮ.
ಏ ಹೋ
ಗುಡ್ಡಾದ ಒಡೆಯ ನಿನ್ನ ನಾಮ, ಅಂದಾರ ಎನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನೋಡಿದಾರ ಪಾವನ ಜಲಮ.
ಮಾನುಳವ್ರ ಮನೆಗೆ ಬಂದಣ ಮಹಾತ್ಮ, ಊಟಕ್ಕ ಬೇಡಿ ಕುಂತಣ ಮುದ್ದಮ. ಏ ಬಡಿವಿ ನಿಲ್ಲಮ್ಮಳು ಹಾಕಿ ಪ್ರಣಾಮ, ಕೂಸನ್ನ ಕಳ್ಕೊಂಡು ಕುಂತೀನಿ ಸುಮ್ಮ. ಕೈ ಮಾಡಿ ಕರೆದಾರ ಅಮ್ಮ ಬರ್ತಾನ ನಿನ್ನ,
ಬರ್ತಾನ ನಿನ್ನ ಮಗ ರಾಮ, ಕೈ ಮಾಡಿ ಕರೆದಾರವಮ್ಮ.
ಕೈ ಬರ್ತಾನ ನಿನ್ನ ಮಗ ರಾಮ, ದೊಡ್ಡಾದ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ರಾಮ
ಭಂಡಾರ ಒಡೆಯ ನಾಮ ನುಡಿದಾರ ಜಲಮ.
ಆರವಡಿಯ ನಿನ್ನ ನಾಮ, ದಾರ ಪಾವನ ಜಲಮ. ಅಮ್ಮ ಬಿಟ್ಟ ಬಾರೆ ಚಿದ್ದಿಮ್ಮ ತಳ ಮೇಳ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರೆ ಚಿದ್ದಿಮ್ಮ
ಸಂಭ್ರಮ.
ಓಹೋ
ಗುಡ್ಡಾದ ಒಡೆಯ ನಿನ್ನ ನಾಮ, ಅಂದಾರ ಎನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಮುಮ್ಮೆಟ್ಟಿ ಮುತ್ಯಂದ ಎಂತಾದ ಮಹಿಮಾ, ಮಗನ ಕರೆದಾಳ ಬಡಿವಿನಿಲ್ಲ.
ಬಡವಿನಿಲಮ್ಮ.
ಏ ಗೌಡನ, ಏ ಗೌಡನ, ಗೌಡನ ಮನೆಯಿಂದ ಬಂತ ಕಂದಮ್ಮ, ತಾಯಿ ಮಗಂದು ನೋಡ್ಯಾರ ಸಂಭ್ರಮ. ಅಣ ಬ್ಯಾಡಣ ಅಂತ ಹೊಮ್ಮ, ಗುರು ಸೊಲಿಯ ತಾನ ನಿನ್ನ ಚರ್ಮ. ಅಣ ಬ್ಯಾಡಣ ಅಂತ ಹೊಮ್ಮ, ಗುರು ಸೊಲಿಯ
ಸುಲಿಯ ತಾನ ನಿನ್ನ ಚರ್ಮ.
ಗುಡ್ಡಾದ ಒಡೆಯ ನಿನ್ನ ನಾಮ, ನುಡಿದಾರ
ದಾರ ಪಾವನ ಜಲಮ. ಆರವಡಿಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಭಂಡಾರ ಒಡೆಯ ನಿನ್ನ ನುಡಿದಾರ ಜಲಮ.
ಅಮ್ಮ ಬಿಟ್ಟ ಬಾರೆ ಚಿದಿಮ್ಮ ತಳ ಮೇಲ ಚೌಗಾಡ ಸಂಭ್ರಮ. ಅಮ್ಮ ಬಿಟ್ಟ ಬಾರೆ ಚಿದಿಮ್ಮ ತಳ ಮೇಲ ಚೌಗಾಡ ಸಂಭ್ರಮ.
ಓಹೋ
ಗುಡ್ಡಾದ ಒಡೆಯ ನಿನ್ನ ನಾಮ, ಅಂದಾರ ಎನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಮುಮ್ಮೆಟ್ಟಿ ಮುತ್ಯಂದ ಎಂತಾದ ಮಹಿಮಾ, ಮಗನ ಕರೆದಾಳ ಬಡಿವಿ ನಿಲಮ್ಮ.
ಏ ಗೌಡ ನಮ್ಮ ಮನೆಯಿಂದ ಬಂತ ಕಂದಮ್ಮ, ತಾಯಿ ಮಗಂದು
ನೋಡರಿ ಸಂಭ್ರಮ.
ಅಣ ಬ್ಯಾಡಣ ಅಂತ ಹುಮ್ಮ, ಗುರು ಸೊಲಿಯ ತಾನ ನಿನ್ನ ಚರ್ಮ. ಅಣ ಬ್ಯಾಡಣ ಅಂತ ಗುರು
ಹುಮ್ಮ, ಸುಲಿಯ ತಾನ ಮೈ ಚರ್ಮ.
ಗುಡ್ಡಾದ ಒಡೆಯ ನಿನ್ನ ನಾಮ, ನೋಡಿದಾರ ಪಾವನ ಜಲಮ.
ಭಂಡಾರ ಒಡೆಯ ನಿನ್ನ ನಾಮ, ನೋಡಿದಾರ ಪಾವನ ಜಲಮ. ಅಮ್ಮ ಬಿಟ್ಟ ಬಾರೆ ಚಿದಿಮ್ಮ, ಮೇಳ ಚೌಗಾರ ಸಂಭ್ರಮ.
ಅಮ್ಮ ಬಿಟ್ಟ ಬಾರಿ ಚಿದಿಮ್ಮ,
ತಳ ಮೇಳ ಚೌಗಾರ ಸಂಭ್ರಮ. ಗುಡ್ಡದ ಒಡೆಯ ನಿನ್ನ ನಾಮ, ಅಂದಾರ ಎನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನೋಡಿದಾರ ಪಾವನ ಜಲಮ.
ಕೋಲಾರ ತಾಲೂಕ ಕಲಬುರಗಿ ಗ್ರಾಮ, ಮಳ್ಳಿಸ್ವಾಮಿ ಮೊತ್ಯಾಗ ಏರಿಸಿ ಕುಸುಮ. ಏ ಕೋಲಾರ ತಾಲೂಕ ಕಲಬುರಗಿ ಗ್ರಾಮ, ಅಮೋಘ ಸಿದ್ಧಾಗ ಏರಿಸಿ ಕುಸುಮ. ಕಂದ ನಂದಿನ ಕ್ಯಾಲಿ ಬೆಳಗುಮ್ಮ ಕಟ್ಟಿದಂಗ
ಆಲಿಮಟ್ಟಿ ಡ್ಯಾಮ.
ಕಂದ ನಂದಿನ
ಕ್ಯಾಲಿ ಬಾಳ ಗುಮ್ಮ ಆಲಿಮಟ್ಟಿ ಡ್ಯಾಮ.
ಕಟ್ಟಿದಂಗ ಗುಡ್ಡಾದ ಒಡೆಯ ನಿನ್ನ ನಾಮ, ನೋಡಿದಾರ ಪಾವನ ಜಲಮ. ಭಂಡಾರ ಒಡೆಯ ನಿನ್ನ ನಾಮ,
ನೋಡಿದಾರ ಪಾವನ ಜಲಮ. ಅಮ್ಮ ಬಿಟ್ಟ ಬಾರಿ ತಳ ಮೇಲ ಚೌಗಾರ ಸಂಭ್ರಮ.
ಏ ಹೇ.
ಅಮ್ಮ ಬಿಟ್ಟ ಬಾರಿ ಚಿದಮ್ಮ, ತಳ ಮೇಲ ಚೌಗಾರ ಸಂಭ್ರಮ. ಗುಡ್ಡದ ಒಡೆಯ ನಿನ್ನ ನಾಮ, ಅಂದಾರ ಎನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನುಡಿದಾರ ಪಾವನ ಜಲಮ.
ಕೋಲಾರ ತಾಲೂಕ ಕಲಬುರಗಿ ಗ್ರಾಮ, ಮಳಿಸ್ವಾಮಿ ಮೊತ್ಯಾಗ ಏರಿಸಿ ಕುಸುಮ. ಏ ಅಕ್ಕಲಕೋಟ ತಾಲೂಕ ಮೈದರ್ಗಿ ಗ್ರಾಮ, ಬೀರಣ್ಣ ದೇವಗ ಏರಿಸಿ ಕುಸುಮ. ಕಂದ ನಂದಿನ ಕ್ಯಾಲಿ ಬೆಳಗುಮ್ಮ ಕಟ್ಟಿದಂಗ
ಆಲಿಮಟ್ಟಿ ಡ್ಯಾಮ.
ಕಂದ ನಂದಿನ ಕ್ಯಾಲಿ ಬೆಳಗುಮ್ಮ ಕಟ್ಟಿದಂಗ
ಆಲಿಮಟ್ಟಿ ಡ್ಯಾಮ.
ನೀ ನನ್ನ ಪಾತರ ಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತಿ, ನನ್ನ ಹ್ಯಾಂಗ ನೆನಪರಲಿ.
ಬಿಟ್ಟ ಬಾರೆ ಚಿದಮ್ಮ, ತಳ ಮೇಲ ಚೌಗಾರ ಸಂಭ್ರಮ. ಅಮ್ಮ ಬಿಟ್ಟ ಬಾರೆ ಚಿದಮ್ಮ, ತಳ ಮೇಲ ಚೌಗಾರ ಸಂಭ್ರಮ. ಗುಡ್ಡದ ಒಡೆಯ ನಿನ್ನ ನಾಮ, ಅಂದಾರ ಎನಗ ಪ್ರೇಮ. ಭಂಡಾರ ಒಡೆಯ ನಿನ್ನ ನಾಮ, ನೋಡಿದಾರ ಪಾವನ ಜಲಮ.
ಆ.